ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅನ್ನೋದು ಬಹುಶಃ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಗೊತ್ತಿರುವಂತ ವಿಚಾರ. ಸುಧಾಕರ್ ಅವರ ಮಾತುಗಳನ್ನ ಸೂಕ್ಷ್ಮ ಗಮನಿಸಿ ರಾಜ್ಯದ ಪ್ರಮುಖರು ಅವ್ರಿಗೆ ಕರೆದಿ ಮಾತನಾಡುವಂತ ಅವಶ್ಯಕತೆ ಇದೆ ಅಂತ ನನಗನ್ಸಿದೆ. ಸರ್ವಾಧಿಕಾರಿ ಧೋರಣೆ ನಮ್ಮ ಪಕ್ಷದಲ್ಲಿ ನಡೆಯೋದಿಲ್ಲ, ನನ್ನೂ ಒಳಗೊಂಡಂತೆ. ಸುಧಾಕರ್ ಅವರು ಪಾರ್ಟಿ ಸಿಸ್ಟಮ್ ಅನ್ನ ಅರ್ಥ ಮಾಡ್ಕೋಬೇಕು. ಇದು ಕಾರ್ಪೊರೇಟ್ ಸಿಸ್ಟಮ್ ಅಲ್ಲ, ಬೇರೆಯವ್ರ ಬಗ್ಗೆ ಯಾವ್ದನ್ನು ಬಿಚ್ಚಿಡೋದು ಬೇಡ.
ಹಳೆ ಗೆಳೆಯನ ಸಹಾಯಕ್ಕೆ ನಿಂತಿದ್ದಾರೆ ಪ್ರೀತಂ ಗೌಡ. ಸದ್ಯ BY Vijayendra ಸಂಕಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಹೈಕಮಾಂಡ್ ಕೂಡ ಅವ್ರನ್ನ ಪ್ರಶ್ನೆ ಮಾಡುವಂತಹ ಹಂತಕ್ಕೆ ಬಂದಿದೆ. ಒಬ್ಬೊಬ್ಬರಾಗಿ bjp ಯ ಹಿರಿಯ ನಾಯಕರು ವಿಜಯೇಂದ್ರ ವಿರುದ್ಧ ಬಾಣಗಳನ್ನು ಇಟ್ಕೊಂಡು ಕಾಯ್ತಾ ಇದ್ದಾರೆ, ಯಾವಾಗ ಬಿಡೋಣ ಅಂತ. ಹಾಗಿರುವಾಗ ಸಹಾಯಕ್ಕೆ ಬಂದಿದ್ದು ಪ್ರೀತಂ ಗೌಡ. ಇದರ ಹಿಂದೆ ಪ್ರೀತಂ ಗೌಡ ಅವರ ತನ್ನ ಮುಂದಿನ ಬೆಳವಣಿಗೆಯ ಲೆಕ್ಕಾಚಾರ ಕೂಡ ಇದೆ. ಅದೇನು ಅಂತ ಹೇಳಿದ್ರೆ, ಈ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ನಾಯಕತ್ವವನ್ನ ದೇವೇಗೌಡರ ಕುಟುಂಬದಿಂದ ಕಿತ್ಕೋಬೇಕು ಅಂತ DK Shivakumar ಪ್ರಯತ್ನ ಮಾಡ್ತಾ ಇರುವಾಗ, ಮತ್ತೊಂದು ಕಡೆಯಲ್ಲಿ ಹಾಸನದಲ್ಲಿ ದೇವೇಗೌಡರ ಕುಟುಂಬವನ್ನ ಅಲುಗಾಡಿಸಿದವರು ಪ್ರೀತಂ ಗೌಡ. ಕಳೆದ ಬಾರಿ ಏನೋ ಚಕ್ರವ್ಯೂಹಕ್ಕೆ ಸಿಕ್ಕಾಕೊಂಡು ಸೋತ್ ಹೋದ್ರು, ಆದ್ರೆ ಮುಂದೆ ಮತ್ತೊಮ್ಮೆ ನಾನು ಪ್ರೂವ್ ಮಾಡ್ತೀನಿ ಅಂತ ಪ್ರೀತಂ ಗೌಡ ಈಗ ರೆಡಿಯಾಗಿದ್ದಾರೆ. ಅದಕ್ಕೆ ಕಾರಣ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಯಾಕೆ ಎದುರಾಕೊಂಡ್ರು ಅಂದ್ರೆ, ಈ ಹಳೆ ಮೈಸೂರು ಭಾಗದಲ್ಲಿ HD ಕುಮಾರಸ್ವಾಮಿಯವರ ಸಹಾಯದಿಂದ ಗೆದ್ದವರಲ್ಲಿ ಡಾಕ್ಟರ್ ಕೆ ಸುಧಾಕರ್ ಕೂಡ ಒಬ್ರು. ಚಿಕ್ಕಬಳ್ಳಾಪುರದಲ್ಲಿ ಸೋತಿದ್ದ ಸುಧಾಕರ್, ಕುಮಾರಸ್ವಾಮಿಯವರು ಚಿಕ್ಕಬಳ್ಳಾಪುರದಲ್ಲಿ JDS ಶಕ್ತಿಯನ್ನು ಸಂಪೂರ್ಣ ವಿನಿಯೋಗಿಸೋ ಜೊತೆಗೆ ತಾವು ಚಿಕ್ಕಬಳ್ಳಾಪುರಕ್ಕೆ ಬಂದರು, ತುಮಕೂರಿಗೆ ಬಂದರು, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಈ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಸುತ್ತಾಡಿದ ಎಲ್ಲ ಹಳೆ ಮೈಸೂರು ಭಾಗದ ಕ್ಷೇತ್ರಗಳಲ್ಲಿ ಗೆದ್ಕೊಳ್ಳೋಕೆ ಸಾಧ್ಯ ಆಯಿತು. ಇದು ಒಕ್ಕಲಿಗ ಮತಗಳನ್ನು bjp ಕಡೆ, bjp ಅಭ್ಯರ್ಥಿಗಳ ಕಡೆ ಸೆಳೆಯೋದಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಚಿಕ್ಕಬಳ್ಳಾಪುರದ ಶಾಸಕ ಆಗಿದ್ದ ಡಾಕ್ಟರ್ ಕೆ ಸುಧಾಕರ್ ಸೋತ ನಂತರ MP ticket ಗಿಟ್ಸ್ಕೊಂಡು ಅಲ್ಲಿಂದ ಗೆದ್ರು. ಬರುವ ದಿನಗಳಲ್ಲಿ ಡಾಕ್ಟರ್ ಕೆ ಸುಧಾಕರ್ ಹಳೆ ಮೈಸೂರು ಭಾಗದಲ್ಲಿ bjp ಯ ಒಕ್ಕಲಿಗ ನಾಯಕರಾಗಿ ಬೆಳೆದು ಬಿಟ್ರೆ ಅನ್ನುವಂಥ ಟೆನ್ಷನ್ ಪ್ರೀತಮ್ ಗೌಡ್ರಿಗೆ ಇರುವಂಥ ಸಾಧ್ಯತೆ ಇದೆ. ಯಾಕಂದ್ರೆ ಈ ಭಾಗದಲ್ಲಿ ಪ್ರೀತಮ್ ಗೌಡ ಬಹಳ ಪ್ರಭಾವಿಯಾಗಿ ಬೆಳೀತಾ ಇದ್ದಾರೆ. ದೇವೇಗೌಡರ ಕುಟುಂಬ ತೆರೆ ಮರೆಗೆ ಸರಿತಾ ಇರುವಾಗ, ಕುಮಾರಸ್ವಾಮಿ ಅವರು ಕೇಂದ್ರದ ರಾಜಕಾರಣಕ್ಕೆ ಹೊರಟಿರುವಾಗ, ಈ ಹಳೆ ಮೈಸೂರು ಭಾಗದಲ್ಲಿ ಹಾಸನದಲ್ಲಿ ಪ್ರಭಾವಿಯಾಗಿದ್ದವರು ಅಂದ್ರೆ ಅದು ರೇವಣ್ಣ ಕುಟುಂಬ. ರೇವಣ್ಣ ಕೂಡ ಈಗ ಸಂಪೂರ್ಣ ನೆಲ ಕಚ್ಚಿರೋದ್ರಿಂದ ಇಲ್ಲಿ ಯಾರು ಮುಂದಿನ ನಾಯಕ ಅಂತ ಬಂದಾಗ ಸೆಕೆಂಡ್ ಲೈನ್ ಲೀಡರ್ಸ್ ಅಲ್ಲಿ ಕಾಣಿಸ್ಕೊಳ್ತಾ ಇರೋದು ಪ್ರೀತಮ್ ಗೌಡ ತರದವರು, ಯುವಕರು. ಹಾಗಾಗಿ ಡಾಕ್ಟರ್ ಕೆ ಸುಧಾಕರ್ ಸ್ವಲ್ಪ ಹಿರಿಯರಾಗಿರೋದ್ರಿಂದ ಈ ಭಾಗದಲ್ಲಿ ನಾಯಕತ್ವವನ್ನು ಬೆಳೆಸ್ಕೊಂಡ್ಬಿಟ್ರೆ, ಒಕ್ಕಲಿಗ ಸಮುದಾಯವೇ ಪ್ರಬಲವಾಗಿರುವಂತಹ ಹಳೆ ಮೈಸೂರು ಭಾಗದಲ್ಲಿ ಅದರ ಲೀಡನ್ನು ಏನಾದರೂ ಡಾಕ್ಟರ್ ಕೆ ಸುಧಾಕರ್ ತಗೊಂಡ್ಬಿಟ್ರೆ ಅನ್ನುವಂಥ ಟೆನ್ಷನ್ ಕೂಡ ಪ್ರೀತಮ್ ಗೌಡ್ರಿಗೆ ಇದ್ದಂತಿದೆ. ಹಾಗಾಗಿ ಒಂಚೂರು ಬೇಸರ ಇದ್ರೂ ಕೂಡ, ಅಂದರೆ BJPಯ ನಿಲುವಿನ ಬಗ್ಗೆ ಒಂಚೂರು ಬೇಸರ ಇದೆ ಪ್ರೀತಮ್ ಗೌಡ್ರಿಗೆ. ಯಾಕೆಂದರೆ ಅವರು ಕಾಂಗ್ರೆಸ್ ಕಡೆ ವಾಲ್ತಾರೆ, ಅಲ್ಲಿಂದ ಅವರಿಗೆ ಈಗಾಗಲೇ ಕರೆ ಬಂದಿದೆ ಅನ್ನುವಂಥದ್ದಿತ್ತು. ಒಂದು ಕಾರ್ಯಕ್ರಮದಲ್ಲಿ ಶ್ರೇಯಸ್ ಪಟೇಲ್ ಅವ್ರ ಜೊತೆ ಅವ್ರ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ಆಡ್ತಾ, ನಾನು ಎಲ್ಲಿದ್ರೂ ಕೂಡ ನಿಮ್ಮ ಸಹಕಾರ ಇದ್ದೇ ಇರುತ್ತೆ ಅನ್ನೋ ರೀತಿ ಮಾತುಗಳನ್ನು ಆಡಿದರು. ಆದರೆ ಈಗ ಮತ್ತೆ ತಮ್ಮ ಹಳೆ ಗೆಳೆಯ, ಅಂದರೆ ಈ ಉಪಚುನಾವಣೆಗಳೇನು ನಡೀತು ನೋಡಿ, ಶಿರಾ ಉಪಚುನಾವಣೆ ಆಗಿರಲಿ, ಉತ್ತರ ಕರ್ನಾಟಕದಲ್ಲಿ ಉಪಚುನಾವಣೆಗಳಾದಂಥ ಸಂದರ್ಭದಲ್ಲಿ ಯಾವ ವಿಜಯೇಂದ್ರ ಜೊತೆ KR ಪೇಟೆ ಉಪಚುನಾವಣೆಯನ್ನು ಸೇರಿಸ್ಕೊಂಡು ವಿಜಯೇಂದ್ರ ಜೊತೆ ನಿಂತ್ಕೊಂಡು ಹೆಗಲಿಗೆ ಹೆಗಲು ಕೊಟ್ಟು ಗೆಲ್ಸ್ಕೊಂಡ್ ಬಂದವರೇ ಪ್ರೀತಮ್ ಗೌಡ, ಬೇರೆ ಬೇರೆ ಒಂದಷ್ಟು ಸ್ನೇಹಿತರು ಇವ್ರ ಜೊತೆ ನಾರ್ವೆ ಸೋಮಶೇಖರ್ ಆಗಿರ್ಬೋದು, ಇವರೆಲ್ಲ ಸೇರಿಕೊಂಡು ಗೆಲ್ಸ್ಕೊಂಡು ಬಂದಿದ್ರು BJPಯನ್ನ. ಆ ಕಾರಣಕ್ಕೆ ಮತ್ತೊಮ್ಮೆ ಈ ಒಂದು ಮಧ್ಯ ವಯಸ್ಕ BJPಯ ಏನು ಬಣ ಏನಿದೆ, ತುಂಬ ಯಂಗ್ ಕೂಡ ಅಲ್ಲದೆ ತುಂಬ ಓಲ್ಡ್, ಈಗ ಸೀನಿಯರ್ಗಳ ವಿರುದ್ಧ ಹೇಗೆ BY Vijayendra ಅವ್ರ ಜೊತೆ ಏನು ವೈರತ್ವವನ್ನು ಕಟ್ಕೊಂಡಿದ್ದಾರೋ, ಆದರೆ ತನ್ನ ಏನು ಒಂದು ಯಂಗ್ ಏಜ್ನ ಒಂದು ಮಿಡ್ಲ್ ಏಜಲ್ಲಿರುವಂಥ ನಾಯಕರನ್ನ ಒಗ್ಗೂಡಿಸ್ಕೊಂಡು ಅವ್ರನ್ನ ಒಂದು ತಂಡ, ಈಗ ಕುರ್ಚಿ ರಾಜೀವ್ ಇರ್ಬೋದು ಮಾಜಿ ಶಾಸಕ, ಇನ್ನು ಬೆಳ್ತಂಗಡಿ ಎರಡನೇ ಬಾರಿ ಶಾಸಕರಾಗಿರುವಂಥ ಹರೀಶ್ ಪೂಂಜಾ, ಪ್ರೀತಮ್ ಗೌಡ, ಈ ರೀತಿ ಒಂದು ತಮ್ಮ ವಯಸ್ಸಿನ ಒಂದು ಬಣವನ್ನು ಕಟ್ಕೊಂಡು ವಿಜಯೇಂದ್ರ ಪೈಪೋಟಿ ಮಾಡೋಕ್ಕೆ ಹೊರಟಿದ್ದಾರೆ. ಹಾಗಾಗಿ ವಿಜಯೇಂದ್ರ ಸಹಾಯಕ್ಕೆ ಯಾರೂ ಇಲ್ಲ ಅಂತಂದ ಪರಿಸ್ಥಿತಿಲಿ ಪ್ರೀತಮ್ ಗೌಡ ಬಂದಿದ್ದಾರೆ. ಅವರು ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಹಿಗ್ಗಾಮುಗ್ಗ ಜಾಡಿಸಿದ್ದಾರೆ. ಇದು ಈಗ ಚರ್ಚೆ ಆಗ್ತಾ ಇದೆ, ಓ ಪ್ರೀತಮ್ ಗೌಡ ಸಂಪೂರ್ಣವಾಗಿ BJPಯಲ್ಲಿ ಉಳ್ಕೋತಾ ಇದ್ದಾರೆ. ಇದರ ಹಿಂದಿನ ಲೆಕ್ಕಾಚಾರ ಏನು? ಮುಂದಿನ ಚುನಾವಣೆಯಲ್ಲಿ ಪ್ರೀತಮ್ ಗೌಡಗೆ ಹಾಸನ ಟಿಕೆಟ್ ಸಿಗುತ್ತಾ? ಹಾಗಾದ್ರೆ ಸಿಗೋ ಸಾಧ್ಯತೆಗಳು ಇದೆ. ಯಾಕಂದ್ರೆ ಚನ್ನಪಟ್ಟಣದಲ್ಲಿ HD Kumaraswamy ಅವರ ಕ್ಷೇತ್ರವನ್ನ ಕಳ್ಕೊಂಡ ನಂತರ ಹಾಸನದಲ್ಲಿ ಮತ್ತೊಮ್ಮೆ ಈಗಿರುವಂಥ ಸ್ವರೂಪ್ ಪ್ರಕಾಶ್ ಅವ್ರನ್ನ ಅಭ್ಯರ್ಥಿಯಾಗಿ ಕಣಕ್ಕಿಳಿಸೋಕೆ ಸ್ವಲ್ಪ JDS ಕೂಡ HDK ಕೂಡ ಯೋಚನೆ ಮಾಡ್ತಾರೆ. ಯಾಕೆಂದ್ರೆ ತನ್ನ ಸ್ವಕ್ಷೇತ್ರವನ್ನ ಗೆದ್ಕೊಳ್ಳೋಕ್ಕಾಗ್ಲಿಲ್ಲ, ಯಾಕೆಂದ್ರೆ ಎದುರಾಳಿ ಶಕ್ತಿ ಅಷ್ಟು ಏನು ಅಲ್ಲಿದ್ದಂಥ CP Yogeshwar ಅವ್ರನ್ನ ಎದುರಿಸೋದಕ್ಕೆ ತಮ್ಮ ಮಗನ ಕೈಯಲ್ಲಿ ಆಗ್ಲಿಲ್ಲ ಅಂತಂದಾಗ ಸ್ವರೂಪ್ ಪ್ರಕಾಶ್ ಅವರನ್ನ ಕಳೆದ ಬಾರಿ ಗೆಲ್ಸಿದ್ದು ಕುಮಾರಸ್ವಾಮಿ ಅವರ ಶಕ್ತಿಯಿಂದ, ಜೊತೆಗೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ನಿಲ್ಲಿಸ್ತೀನಿ ಗೆಲ್ಸಿ ಅಂತ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ರಿಂದ, ಅದೇ ಕ್ಷೇತ್ರದಲ್ಲಿ ಭವಾನಿ ರೇವಣ್ಣನೋ ಇಲ್ಲ ಬೇರೆ ಯಾರಾದರೂ ನಿಂತಿದ್ದಿದ್ರು ಕುಟುಂಬದವರು ಸೋಲೋ ಸಾಧ್ಯತೆ ದಟ್ಟವಾಗಿತ್ತು. ಅದೇ ಸೋಲು ಚನ್ನಪಟ್ಟಣದಲ್ಲಿ ನಿಲ್ಸಿದ್ರಿಂದ ಆಗಿದೆ. ಅಂದ್ರೆ ಕುಟುಂಬದವ್ರು ನಿಲ್ಸೋದ್ ಬಿಟ್ಟು ಬಹುಶಃ ಏನಾದರೂ ಬೇರೆಯವ್ರು ನಿಲ್ಸಿದ್ದಿದ್ರೆ ಚನ್ನಪಟ್ಟಣದಲ್ಲೂ ಗೆದ್ದು ಬಿಡ್ತಿದ್ರೇನೋ ಅನ್ನುವಂಥ ವಿಮರ್ಶೆ ವಿಚಾರಗಳು ಕೂಡ ಶುರುವಾಯಿತು. ಹಾಗಾಗಿ ಮತ್ತೊಮ್ಮೆ ಹಾಸನದಲ್ಲಿ HS Prakash ಪುತ್ರನನ್ನು ನಿಲ್ಲಿಸೋ ಬದಲು ಪ್ರೀತಮ್ ಗೌಡ್ರನ್ನು ನಿಲ್ಲಿಸಬೇಕು ಅಂತ ಬಂದಾಗ ಅವ್ರಿಗೊಂದು ಶಕ್ತಿ ಇದೆ ಆ ಕ್ಷೇತ್ರದಲ್ಲಿ ಅಂತ ಕುಮಾರಸ್ವಾಮಿ ಕೂಡ ಒಪ್ಪಿ ಮೈತ್ರಿ ಏನು ಚುನಾವಣಾ ಪೂರ್ವ ಮೈತ್ರಿಯಲ್ಲಿ ಟಿಕೆಟ್ ಅನ್ನ ಪ್ರೀತಮ್ ಗೌಡ ಕೊಡುವಂತ ಸಾಧ್ಯತೆ ಇದೆ. ಹಾಗಾಗಿ ಗೆಲುವು ಸುಲಭ ಆಗುತ್ತೆ ಅಂತ ಇಲ್ಲಿ ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಪ್ರೀತಮ್ ಗೌಡ. ಆ ಕಾರಣಕ್ಕೆ ಮತ್ತೆ BJPಯನ್ನೇ ಅಪ್ಕೋತಾ ಇದ್ದಾರೆ ಅಂತ ಕೂಡ ಅನಿಸ್ತಾ ಇದೆ. ಒಟ್ಟಾರೆ ಬೆಳವಣಿಗೆಗಳಂತೂ ನಿರಂತರವಾಗಿ ರಾಜ್ಯ BJPಯಲ್ಲಿ ಹೆಚ್ಚುತ್ತಾ ಇದ್ದಾವೆ. ಅಂದರೆ ವ್ಯತಿರಿಕ್ತವಾಗಿಯೂ ಆಗ್ತಾ ಇದ್ದಾವೆ ಅಥವಾ ಪಾಸಿಟಿವ್ ಆಗಿ ಕೂಡ ಕಾಣಿಸ್ತಾ ಇದ್ದಾವೆ. ಆದರೆ ವಿಜಯೇಂದ್ರ ಅವರ ವಿರುದ್ಧ ಎಲ್ಲರೂ ನಿಂತ್ಕೊಂಡಿದ್ದಾಗ ಪ್ರೀತಂ ಗೌಡ ಈಗ ನೇರವಾಗಿ ಧುಮುಕಿ ನಾನು ನನ್ನ ಗೆಳೆಯನ ಪರ ಇದ್ದೀನಿ ಅಂತ ಹೊರಟಿರುವಂಥದ್ದು ಅಚ್ಚರಿ ಮೂಡಿಸೋ ಹಾಗಿದೆ.
ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅನ್ನೋದು ಬಹುಶಃ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಗೊತ್ತಿರುವಂತ ವಿಚಾರ. ಹೊಸದಾಗಿ ಪಕ್ಷವನ್ನ ಕಳೆದ 4-5 ವರ್ಷದಲ್ಲಿ ಸೇರಿರುವಂತ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ನಾಯಕರುಗಳಿರ್ಬೋದು, ಅವ್ರಿಗೆ ಪ್ರಕ್ರಿಯೆ ಬಗ್ಗೆ ವಿಚಾರಗಳ ಕೊರತೆ ಇರುತ್ತೆ ಅಂತ ನಾನು ನಿನ್ನೆ ನೋಡಿದಂತ ಸಂದರ್ಭದಲ್ಲಿ ಭಾವಿಸಿದ್ದೀನಿ. ಸುಧಾಕರ್ ಅವರ ಮಾತುಗಳನ್ನ ಸೂಕ್ಷ್ಮ ಗಮನಿಸಿ ರಾಜ್ಯದ ಪ್ರಮುಖರು ಅವ್ರಿಗೆ ಕರೆದಿ ಮಾತನಾಡುವಂತ ಅವಶ್ಯಕತೆ ಇದೆ ಅಂತ ನನಗನ್ಸಿದೆ. ಕಾರಣ, ಇವತ್ತಿಗೆ ಒಂದು 5 ವರ್ಷ ಆಗಿದೆ ಅವ್ರು ಭಾರತೀಯ ಜನತಾ ಪಾರ್ಟಿಗೆ ಸೇರಿ. ಒಬ್ರು ಶಾಸಕರಾಗಿದ್ದಂಥವ್ರು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬರಬೇಕು, ಯಡಿಯೂರಪ್ಪ ಅವರ ನಾಯಕತ್ವವನ್ನು ಒಪ್ಪಿ ಭಾಜಪ ಸೇರಿದ್ದಾರೆ ಅಂತ ಹೇಳಿ ಅವ್ರನ್ನ ಬಹಳ ಮುಕ್ತವಾಗಿ ಭಾರತೀಯ ಜನತಾ ಪಾರ್ಟಿಗೆ ಸ್ವಾಗತವನ್ನ ಮಾಡಿದ್ವಿ. ಬಂದು 5 ವರ್ಷದಲ್ಲಿ ಅವರಿಗೆ ಒಂದು ನ್ಯಾಷನಲ್ ಪಾರ್ಟಿಯಾಗಿ 3 ಬಿ ಫಾರ್ಮ್ ಅನ್ನ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ. ಶಾಸಕರಾಗಿ ಪುನರಾಯ್ಕೆಯಾಗಿ 4 ವರ್ಷ ಮಂತ್ರಿಗಳು ಮಾಡಿದೆ. ಅದಾದ ನಂತರ ಮತ್ತೊಮ್ಮೆ ಬಿ ಫಾರ್ಮ್ ಕೊಟ್ಟು ಚುನಾವಣೆಯಲ್ಲಿ ಸೋಲನ್ನು ಕಂಡ್ರು. ನಂತರ ಅವ್ರಿಗೆ ಮತ್ತೆ ಪಕ್ಷ ಕೈ ಹಿಡಿದು MP ಸೀಟನ್ನು ಕೊಟ್ಟಿದೆ. ಅಂದ್ರೆ 5 ವರ್ಷದಲ್ಲಿ 3 ಬಿ ಫಾರ್ಮ್, 4 ವರ್ಷ ಮಂತ್ರಿಗಿರಿ ಕೊಟ್ಟಿದೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದು GPA system ಇಲ್ಲ. MP ಆದ ತಕ್ಷಣ ಇಡೀ ಜಿಲ್ಲೆ ಸುಧಾಕರ್ ಅವ್ರಿಗೆ ಬರ್ಕೊಡ್ಬೇಕು ಅನ್ನೋ ಸಿಸ್ಟಮ್ ಇಲ್ಲ. ಪ್ರೀತಂ ಗೌಡ ಹಾಸನ ಜಿಲ್ಲೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾನೆ ಅಂತ ಹೇಳಿ ಹೇಳಿದ್ರೆ ಇಡೀ ಜಿಲ್ಲೆ ರಾಜಕಾರಣ ಪ್ರೀತಂ ಗೌಡ ಹಿಡಿತದಲ್ಲಿರ್ಬೇಕು ಅಂತ ಸರ್ವಾಧಿಕಾರಿ ಧೋರಣೆ ನಮ್ಮ ಪಕ್ಷದಲ್ಲಿ ನಡೆಯೋದಿಲ್ಲ, ನನ್ನೂ ಒಳಗೊಂಡಂತೆ. ಹಾಗಾಗಿ ಸುಧಾಕರ್ ಅವರು ಪಾರ್ಟಿ ಸಿಸ್ಟಮ್ ಅನ್ನ ಅರ್ಥ ಮಾಡ್ಕೋಬೇಕು. ಇದು ಕಾರ್ಪೊರೇಟ್ ಸಿಸ್ಟಮ್ ಅಲ್ಲ, ಇದು party system, cadre based party ಇದು. ಅವ್ರಿಗೆ ಮಾಹಿತಿ ಕೊರತೆ ಇದೆ ಮತ್ತು ಬಹಳ ಎಲ್ಲ ಗೊತ್ತಿದೆ ಅಂತೇಳಿ ಭಾವಿಸಿ ದೊಡ್ಡ ದೊಡ್ಡ ಮಾತನ್ನ ಆಡಬಾರ್ದು ಮಾಧ್ಯಮದ ಮುಂದೆ. ಅವರು ಕೇವಲ ಪಾರ್ಟಿಗೆ ಬಂದು 5 ವರ್ಷ ಆಗಿದೆ, ಅದ್ರಲ್ಲಿ 4 ವರ್ಷ ಮಂತ್ರಿ ಮಾಡಿದ್ದಾರೆ ಪಕ್ಷ ಮತ್ತು ಹಿರಿಯರು. ಅದ್ರ ಜೊತೆಯಾಗಿ ಸೋತಂತವ್ರನ್ನ MP ಕೊಟ್ಟಿದೆ. ನಾನು ಸೋತಿದ್ದೆ, ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳೆದು ಇವತ್ತು ಶಾಸಕನಾಗಿ ಒಂದ್ ಬಾರಿ ಅವಕಾಶ ಕೊಟ್ಟಿತ್ತು. ಎರಡನೇ ಬಾರಿ ಜನ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಸಮಾಧಾನವಾಗಿದ್ದೆ. ಆದ್ರೂ ಸೋತಂತವ್ರಿಗೆ ಸಮಾಧಾನ ಇಲ್ಲದೆ MP ticket ತಗೊಂಡು MP ಆಗಿ ಅವರು ಸ್ವಲ್ಪ ಪಿಕ್ಚರ್ ಲೈನ್ ಅಲ್ಲಿ ಜಾಸ್ತಿ ಇರೋದ್ರಿಂದ ಫಾಸ್ಟ್ ಆಗಿ ಎಲ್ಲ ಆಗ್ಬೇಕು ಅಂತ ಆಗುತ್ತೆ. MLA ಆದ್ರು, ಮಂತ್ರಿ ಆದ್ರು, ಮಂತ್ರಿ ಆದ್ಮೇಲೆ ನೆಕ್ಸ್ಟ್ ರಾಜ್ಯಾಧ್ಯಕ್ಷ ಆಗ್ಬೇಕು ಅಂತ ಇತ್ತೇನೋ ಅಥವಾ ಮುಖ್ಯಮಂತ್ರಿ ಆಗ್ಬೇಕು ಅಂತ ಇತ್ತೇನೋ ನನಗೆ ಗೊತ್ತಿಲ್ಲ. ಅವ್ರು ಏನೇ ಇರ್ಲಿ, ಪಕ್ಷ ಅವರಿಗೆ ಜೊತೆಗೆ ತಗೊಂಡು ಹೋಗುವಂತ ಕೆಲಸ ಮಾಡುತ್ತೆ. ಆದ್ರೆ ಅರ್ಜೆಂಟಿಗೆ ಏನಾದ್ರು ಆಗ್ಬೇಕು ಅಂತ ಹೇಳಿ ಹೇಳಿದ್ರೆ, ಇದು ಒಂದು ಡೆಮೊಕ್ರೆಟಿಕ್ ಪಾರ್ಟಿ ಮತ್ತು ಕೇಡರ್ ಬೇಸ್ಡ್ ಪಾರ್ಟಿ. ಯಡಿಯೂರಪ್ಪ ಸಾಹೇಬ್ರಂತ, ಅನಂತಕುಮಾರ್ ಸಾಹೇಬ್ರಂತವ್ರು ಅನೇಕ ಹಿರಿಯರ ಪರಿಶ್ರಮದಿಂದ ಪಕ್ಷವನ್ನು ಕಟ್ಟಿದ್ವಿ. ಹಾಗಾಗಿ ನಾನಾಗ್ಲಿ, ಸುಧಾಕರ್ ಅವರಾಗ್ಲಿ, ಒಬ್ರು ಸಾಮಾನ್ಯ ಕಾರ್ಯಕರ್ತರು, ಕಾರ್ಯಕರ್ತರು ಕಾರ್ಯಕರ್ತರಾಗಿರ್ಬೇಕು. ಚಿಕ್ಕಬಳ್ಳಾಪುರ, ಕೋಲಾರ ಮತ್ತೆ ಬೆಂಗಳೂರು ಗ್ರಾಮಾಂತರ 3 ಜಿಲ್ಲೆಯಲ್ಲಿ ಬರ್ಲಿ, ಪಕ್ಷ ಕಟ್ಲಿ, ಇವೆಲ್ಲ ಅಹಮಿನ ಮಾತುಗಳನ್ನ ಬಿಡಬೇಕು. ಇವ್ರನ್ನೇ ಮಂತ್ರಿ ಮಾಡಿ ಇವ್ರನ್ನೇ ಚಿಕ್ಕಬಳ್ಳಾಪುರ ಜಿಲ್ಲೆ ಕೊಟ್ಟಿದ್ವಿ, ಅವರೇ ಗೆಲ್ಲಿಲ್ಲ ಪಾಪ. ಅಂದ್ರೆ ಇವರು ವಿಜಯೇಂದ್ರ ಅವರು ಬಂದ್ ಪಕ್ಷ ಕಟ್ಲಿ ಅಂತ ಹೇಳಿ ಮಾತನಾಡೋದು ದುರಹಂಕಾರದ ಮಾತಿದೆಯಲ್ಲ, ಅದನ್ನ ನಿಲ್ಲಿಸ್ಬೇಕು. ಯಡಿಯೂರಪ್ಪ ಸಾಹೇಬರು ನಮ್ಮ ನಾಯಕರು, ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿರೋಂಥವ್ರು, ಅವ್ರ ಬಗ್ಗೆ ಮಾತನಾಡ್ಬೇಕಾದ್ರಾಗ್ಲಿ, ವಿಜಯೇಂದ್ರ ಅವರು ಒಬ್ಬ ವ್ಯಕ್ತಿ ಅಲ್ಲ, ನಮ್ಮ ರಾಜ್ಯದ ಅಧ್ಯಕ್ಷರು. ಆ ಅಧ್ಯಕ್ಷ ಸ್ಥಾನಕ್ಕೆ ಗೌರವ ಕೊಟ್ಟು ಈ ಮಾತನಾಡುವಂಥದ್ದನ್ನ ಕಲಿಬೇಕು. ಅವರು ಅದ್ ಬಿಚ್ಚಿಡ್ತೀನಿ ಇದ್ ಬಿಚ್ಚಿಡ್ತೀನಿ ಅಂತೇಳಿ ಮಾತನಾಡೋದನ್ನ ಕಾರ್ಯಕರ್ತರು ಗಮನಿಸಿದ್ದಾರೆ. ಬೇರೆಯವ್ರನ್ನೇನು ಬಿಚ್ಚಿಡೋದು ಬೇಡ, ಇವ್ರದ್ದೇನಾದ್ರು ಬಿಚ್ಚಿದ್ರೆ ಅದನ್ನ ಮುಚ್ಕೊಬಿಟ್ರೆ ಸಾಕು, ಬೇರೆಯವ್ರ ಬಗ್ಗೆ ಯಾವ್ದನ್ನು ಬಿಚ್ಚಿಡೋದು ಬೇಡ. ಮತ್ತೆ ಏನು ಮಾತಿನ ಶೈಲಿ ಇದೆ ಅದನ್ನ ಮಿಸ್ಟರ್ ಸುಧಾಕರ್, ನೀವು ಡಾಕ್ಟರ್ ಸುಧಾಕರ್ ಆಗಿರ್ಬೋದು, ಗಂಭೀರವಾಗಿ ನಡ್ಕೊಂಡು ಪಕ್ಷದ ಚೌಕಟ್ಟಿನೊಳಗಿರ್ಬೇಕು ಅಂತ ಹೇಳಿ ನಾನು ಕಾರ್ಯಕರ್ತರ ಪರವಾಗಿ ಮನವಿ ಮಾಡ್ತೀನಿ.